ಆನೇಕಲ್ ತಾಲೂಕಿನ ಮಂಚನಹಳ್ಳಿ ಗ್ರಾಮದ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಮಹಿಷಿ ಮರ್ದಿನಿ ದೇವಿ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಮಾರ್ಚ್ ಮೂರು ಮತ್ತು ನಾಲ್ಕರಂದು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆಯಲಿದ್ದು, ಹಾಗೆಯೇ ವಿಶೇಷ ಹೋಮ, ವಿಶೇಷ ಪೂಜೆ ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಸ್ವಾಮಿಗಳು, ಗಣ್ಯರು, ಜನಪ್ರತಿನಿಧಿಗಳು ಭಾಗವಹಿಸಲಿದ್ದು ಸಕಾಲಕ್ಕೆ ಕ್ಷೇತ್ರದ ಜನತೆ ಹಾಗೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗುವಂತೆ ರಾಮಯ್ಯ ಸ್ವಾಮೀಜಿಗಳು ಹಾಗೂ ಶ್ರೀ ಮಹಿಷಿ ಮರ್ದಿನಿ ದೇವಿ ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸರ್ವೇಶ್ ರವರು ತಿಳಿಸಿದ್ದಾರೆ.
ಹರಿ ಓಂ. ಓಂ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ದೇವಿ ದೇವಿ ನಾರಾಯಣಿ ನಮಸ್ತೆ. ಆತ್ಮೀಯ ಭಕ್ತ ಮಹಾಶಯರೇ, ಅನಾದಿ ಕಾಲದಿಂದಲೂ ಮನ್ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಮಂಚನಹಳ್ಳಿ ಗ್ರಾಮದಲ್ಲಿ ನೆಲೆ ರೂಢಲಾಗಿರುವಂತಹ ಆದಿಶಕ್ತಿ ರೇಣುಕಾ ಯಲ್ಲಮ್ಮ ದೇವಿಯ ಹದಿಮೂರನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರ ಮತ್ತು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ಎರಡು ದಿನಗಳು ನಡೆಸಲು ದೈವ ಪ್ರೇರಣೆಯಾಗಿದ್ದು, ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಶತ ಸಹಸ್ರ ಚಂಡಿಕಾ ಯಾಗ ಮತ್ತು ಹೋಮ ಹವನಾದಿಗಳು, ತಾಯಿಗೆ ವಿಶೇಷವಾದಂಥ ಪಂಚಾಮೃತ ಅಭಿಷೇಕ, ಅಲಂಕಾರ, ವಿಶೇಷವಾದಂಥ ಅನ್ನ ಸಂತರ್ಪಣಾದಿ ಕಾರ್ಯಕ್ರಮಗಳನ್ನು ಮತ್ತು ಎರಡು ಮೂವತ್ತಕ್ಕೆ ಮಹಾತ್ಮರ ಒಂದು ಧಾರ್ಮಿಕ ಸಭೆ ಮತ್ತು ಸಾಯಂಕಾಲ ವಿಶೇಷವಾದಂಥ ಗ್ರಾಮ ಸೊಗಡನ್ನು ಬಿಂಬಿಸುವಂತಹ ಕೋಲಾಟಾದಿ ಭರತನಾಟ್ಯಾದಿ ಕಾರ್ಯಕ್ರಮಗಳನ್ನು ನಡೆಸಲು ಧರ್ಮದರ್ಶಿಗಳಾದಂಥ ಸರ್ವೇಶಾಚಾರ್ಯರು ಮತ್ತು ಭಕ್ತಾದಿಗಳು ನಿಶ್ಚಯಿಸಿದ್ದು, ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನಾದ್ಯಂತ ಇರುವಂಥ ಆಸ್ತಿಕ ಭಕ್ತ ಮಹಾಶಯರು ಬಂದು ಪಾಲ್ಗೊಂಡು ಆ ದಯಾಮಯಳಾದಂಥ ರೇಣುಕಾ ಯಲ್ಲಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿಶೇಷವಾದಂಥ ಸವಿನಯ ಪ್ರಾರ್ಥನೆ.
ಶ್ರೀ ಭಗವತಿ ರೇಣುಕಾ ಯಲ್ಲಮ್ಮ ದೇವಿಯ ಪಾದಗಳಿಗೆ ಅರ್ಪಿಸುತ್ತಾ ಮತ್ತು ಮಹಿಷಮರ್ದಿನಿ ದೇವಿಯ ಪಾದಗಳಿಗೆ ಅರ್ಪಿಸುತ್ತಾ ಹಾಗೂ ಕುಲದೇವತೆಯಾದಂಥ ಕಾಳಿಕಾ ದೇವಿಯ ಪಾದಕ್ಕೆ ಅರ್ಪಿಸುತ್ತಾ, ಮನೆ ದೇವರಾದಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಪಾದಕ್ಕೆ ಅರ್ಪಿಸುತ್ತಾ, ಈ ವಾರ್ಷಿಕೋತ್ಸವ ಸುಮಾರು ಹದಿಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ತಾಯಿಯ ಒಂದು ಸೇವೆ ಮಾಡಿಕೊಂಡು ನಿರಂತರವಾಗಿ ನಮ್ಮ ರೇಣುಕಾ ಯಲ್ಲಮ್ಮ ದೇವಿಯ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿಯ ಮಂಜನಹಳ್ಳಿ ಗ್ರಾಮದಲ್ಲಿ ತಾಯಿ ವಾಸವಾಗಿದ್ದು ಮತ್ತು ಸುಮಾರು ವರ್ಷಗಳಿಂದ ಮತ್ತೊಂದು ದೇವಿಯ ಒಂದು ಅಷ್ಟಮಂಗಳ ಪ್ರಶ್ನೆಯಲ್ಲಿ ಗೊತ್ತಾಗಿ ಈಗಾಗಲೇ ಒಂದು ವರ್ಷ ಆಯಿತು ಮಹಿಷಮರ್ದಿನಿ ದೇವಿಯ ಸಾನ್ನಿಧ್ಯ ನಡೆದು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ್ರವೀಣ್ ತಂತ್ರಿಗಳ ನೇತೃತ್ವದಲ್ಲಿ ಭಾನುವಾರ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾಯಂಕಾಲ ಹೋಮ ಹವನಗಳು ನಡೆದು, ಬೆಳಗ್ಗೆ ಅದೇ ತರಹ ತಾಯಿಯ ಅಭಿಷೇಕ ಮತ್ತು ಅಲಂಕಾರ ಮತ್ತು ಚಂಡಿಕಾ ಯಾಗ ನಡೆದು, ಹಾಗೆ ವೀರಗಾಸ ಕುಣಿತ ಇದ್ದು, ಮಧ್ಯಾಹ್ನ ಧಾರ್ಮಿಕ ಸಭೆ, ಎಲ್ಲ ಯತಿಗಳು ಬರ್ತಾರೆ. ಈ ಭಾಗದಲ್ಲಿ ಎಲ್ಲರೂ ಪರಿವರ್ತನೆ ಆಗಬೇಕು ಅಂತೂ ಸುಮಾರು ದೂರದಿಂದ ಬರ್ತಾ ಇದ್ದಾರೆ ಗುರುಗಳು. ಮತ್ತು ಸಾಯಂಕಾಲ ಜೈ ಶ್ರೀರಾಮ್ ಅವರ ತಂಡದಿಂದ ಕೋಲಾಟ ಕೂಡ, ಹಾಗೆ ಈ ಭರತನಾಟ್ಯ ಕೂಡ ನಡೀತಾ ಇರ್ತದೆ. ಎಲ್ಲರೂ ಕೂಡ ಯಾಕಪ್ಪ ಅಂತ ವಾರ್ಷಿಕೋತ್ಸವ ಅಂತಂದರೆ ನಾವು ಹಿಂದಿನ ಆದಿಕಾಲದಿಂದ ವರ್ಷ ಒಂದು ಸರಿ ಏನಕ್ಕಪ್ಪ ಅಂತಂದರೆ ನಾವು ಪ್ರತಿನಿತ್ಯ ಮೈಯೆಲ್ಲ ತೊಳ್ಕೊತೀವಿ, ಪ್ರತಿದಿನ ಬಟ್ಟೆ ಒಗಿತೀವಿ, ದೇಹದ ಶುದ್ಧಿ ಮಾಡ್ಕೊತೀವಿ, ಅಂತರಂಗ ಶುದ್ಧಿ ಮಾಡಲಿಕ್ಕಾಗೋದಿಲ್ಲ. ಅದರಿಂದ ಸಾಕ್ಷಾತ್ ಪರಮಾತ್ಮನು ಈ ರೂಪದಲ್ಲಿ ಬಂದು ವಾರ್ಷಿಕ ವರ್ಷಕ್ಕೊಂದು ಸರಿ ಉತ್ಸವ ಅಂದರೆ ಆತ್ಮ ಆನಂದವಾಗಿ ಇರಲಿಕ್ಕೆ, ಎಲ್ಲ ಆತ್ಮಗಳು ಒಂದೇ ಸರಿ ಇರಲಿಕ್ಕೆ. ನಾವು ಪ್ರತಿನಿತ್ಯ ಒಂದೊಂದು ಡಿಫ್ರೆಂಟಾಗಿ ಆನಂದ ಪಡ್ತೀವಿ. ಆವತ್ತಿನ ದಿನ ವರ್ಷಕ್ಕೊಮ್ಮೆ ಎಲ್ಲ ಆತ್ಮಗಳು ಆನಂದ ಪಡಲಿಕ್ಕೆ ವಾರ್ಷಿಕೋತ್ಸವ ಅಂಥೇಳಿ ಋಷಿಮುನಿಗಳು ಇಟ್ಟಿರೋದನ್ನು ಪರಂಪರೆವಾಗಿ ಎಲ್ಲ ಜನಗಳು ನಡ್ಸ್ಕೊಂಬರ್ತಾ ಇದ್ದಾರೆ. ಎಲ್ಲರಿಗೂ ಆನಂದ ಸಿಗಬೇಕು. ಯಾಕಪ್ಪ ಅಂತಂದರೆ ಒಂದು ಒಂದು ಬ್ಯಾಟ್ರಿಗೆ ಮೊಬೈಲ್ಗೆ ಚಾರ್ಜ್ ಹಾಕಿದ್ರೆ ಯಾವ ರೀತಿ ನಾವು ಮಾತಾಡ್ಬೋದು, ಅದೇ ಥರ ಪ್ರತಿಯೊಂದಕ್ಕೂ ಕೂಡ ನಮ್ಮ ಮನಸ್ಸಿಗೆ, ನಮ್ಮ ಆತ್ಮಕ್ಕೆ, ನಮ್ಮ ಬುದ್ಧಿಗೆ ಒಂದು ಶಕ್ತಿ ವಾರ್ಷಿಕೋತ್ಸವ ಅಂತೇಳಿ ಶಕ್ತಿ ತುಂಬ್ತದೆ. ಅದರಿಂದ ಎಲ್ಲರಿಗೂ ಆ ಶಕ್ತಿ ತುಂಬಿ ಒಳ್ಳೆ ಒಳ್ಳೆ ಬುದ್ಧಿ ಜ್ಞಾನ ಕೊಟ್ಟು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡೋಕ್ಕೆ ಭಗವಂತನೆಲ್ಲ ಕೊಡಲಿ ಅಂತೇಳಿ ನಮ್ಮ ಆನೇಕಲ್ ತಾಲೂಕಿನಲ್ಲಿರ್ಬೋದು, ನಮ್ಮ ಕರ್ನಾಟಕ ಜನತೆ ಎಲ್ಲ ಬಂದು ಆ ತಾಯಿಯ ಕೃಪಕ್ಕೆ ಪಾತ್ರರಾಗಬೇಕಂತೇಳಿ ಭಕ್ತರಲ್ಲಿ ಪ್ರಾರ್ಥನೆ.
ಸಮಸ್ತ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮತ್ತು ಮಹಿಷಮರ್ದಿನಿ ಚಾಮುಂಡೇಶ್ವರಿ ವಾರ್ಷಿಕೋತ್ಸವ ಪ್ರಾರಂಭೋತ್ಸವ. ಸಮಸ್ತ ಜನರು ಮತ್ತು ಸದ್ಭಕ್ತರು ವಾರ್ಷಿಕೋತ್ಸವಕ್ಕೆ ಆಗಮಿಸಿ ಸರ್ವ ಭಕ್ತರು ಸರ್ವಮಂಗಳ ಕೃಪಾ ಕಟಾಕ್ಷ ಪಾತ್ರರಾಗಬೇಕಾಗಿ ಕೋರುತ್ತೇನೆ.
ಎಲ್ಲಮ್ಮ ಮಾತೆ ನಮಸ್ತೆ. ಆನೇಕಲ್ ತಾಲೂಕು ಅತ್ತಿಬೆಲೆ ಮಂಚನಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುವಂಥ ನಮ್ಮ ಸರ್ವೇಶ ಸ್ವಾಮಿಗಳ ಸನ್ನಿಧಿಯಲ್ಲಿ ರೇಣುಕೆ ಎಲ್ಲಮ್ಮ ಆದಿಯಿಂದ ನೆಲೆಸಿರ್ತಕ್ಕಂಥದ್ರಿಂದ ನಮ್ಮ ರೇಣುಕೆ ಸರ್ವೇಶ ಸ್ವಾಮಿಗಳು ಈ ಕಾರ್ಯವನ್ನು ವಿಶೇಷವಾಗಿ ನಡೆಸಿಕೊಡೋದ್ರಿಂದ ಸರ್ವರು ಬಂದು ಇಲ್ಲಿ ನೆಲೆಸಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದು ಕೋರಿಕೊಳ್ಳುತ್ತೇನೆ.